ಯಾವುದೇ ಕೆಮಿಕಲ್ ಬಳಸದೆ hundred percent natural hair colour ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಪ್ಪಗಾಗುತ್ತೆ ಕೂದಲು ಕೂಡ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಎಲ್ಲರೂ ಕೂಡ ಯೂಸ್ ಮಾಡ್ಬೋದು ಈ ಕಲರನ್ನು. ಫುಲ್ ತುಂಬ ಬಿಳಿ ಕೂದಲಿದ್ರೂ ಕೂಡ ಇದನ್ನು ಹಾಕೋಬೋದು, ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ನೋಡಿ, ಇವಾಗ ಕಾಣ್ತಾ ಇರ್ಬೋದು, ಕೈಯಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ಥರ ಕಲರು ಕೈಯಲ್ಲಿ ಕಾಣ್ತಿದೆ. ಹಾಗೆಯೇ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಕಪ್ಪಾಗುತ್ತೆ, ತುಂಬ ಚೆನ್ನಾಗಿ ಕಪ್ಪಾಗುತ್ತೆ. ಇದಕ್ಕೆ ನಾನು ಜಾಸ್ತಿ ಏನು ಐಟಮ್ ಹಾಕಿಲ್ಲ, ಮೂರೇ ಮೂರು ಐಟಮ್ ಬಳಸಿ ಹೇರ್ ಕಲರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಮೊದಲಿಗೆ ಮೆಹಂದಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಮೆಹಂದಿ ಸೊಪ್ಪನ್ನು ಕ್ಲೀನಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಹುಳ ಎಲ್ಲ ಇರುತ್ತೆ, ಕ್ಲೀನಾಗಿ ನೋಡಿಬಿಟ್ಟು ಯೂಸ್ ಮಾಡಿ. ಆದಷ್ಟು ಫ್ರೆಶ್ ಆಗಿರುವ ಮೆಹಂದಿ ಎಲೆನ ಬಳಸಿ, ಆವಾಗ ಕೂದಲು ನ್ಯಾಚುರಲಾಗಿ ಕ ಕಪ್ಪಾಗುತ್ತೆ ಮತ್ತು ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಕೂದಲು ಉದುರೋದು ಕೂಡ ಆಗೋದಿಲ್ಲ ಈ ಥರ ನ್ಯಾಚುರಲ್ ಆಗಿ ಮಾಡಿ ಹಾಕ್ಕೊಳ್ಳೋದ್ರಿಂದ. ಇವಾಗ ಕ್ಲೀನಾಗಿ ತೊಳೆ ತೊಳ್ಕೊಳ್ತಾ ಇದ್ದೀನಿ. ನೀಟಾಗಿ ತೊಳ್ಕೊಬೇಕು. ಒಂದು ಎರಡು ಸರಿ ಆದ್ರೂ ಕ್ಲೀನಾಗಿ ತೊಳೆದುಬಿಟ್ಟು ಯೂಸ್ ಮಾಡಿ ಮೆಹಂದಿ ಸೊಪ್ಪನ್ನ. ಮೆಹಂದಿ ಸೊಪ್ಪು ಇಲ್ಲ ಅಂದರೆ ನೀವು ಮೆಹಂದಿ ಪುಡಿನ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಮೆಹಂದಿ ಪುಡಿನ ನ್ಯಾಚುರಲ್ ಆಗಿರುವಂತಹ ಪುಡಿನ ಬಳಸಿ. ಇವಾಗ ತೊಳೆದಿರುವಂತಹ ಮೆಹಂದಿ ಸೊಪ್ಪನ್ನ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೈಸಾಗಿ ರುಬ್ಕೋಬೇಕು, ಫೈನ್ ಪೇಸ್ಟ್ ಆಗಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ಎಷ್ಟು ಸಾಧ್ಯವೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಅದಕ್ಕೇ ನಾನು ಒಂದು ಹಿಡಿಯಷ್ಟು ದಾಸವಾಳ ತೊಗೊಂಡಿದ್ದೀನಿ, ಕೆಂಪು ದಾಸವಾಳನ ಹಾಕ್ಕೊಳ್ತಾ ಇದ್ದೀನಿ. ದಾಸವಾಳ ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಕೂದಲು ಉದುರ್ತಾ ಇದ್ರೂ ಕೂಡ ಕಡಿಮೆ ಆಗುತ್ತೆ ಮತ್ತು ಕೂದಲು ನಿಧಾನಕ್ಕೆ ಕಪ್ಪಾಗ್ತಾ ಬರುತ್ತೆ, ಉದ್ದವಾಗಿ ಬೆಳೆಯುತ್ತೆ ದಾಸವಾಳನ ಜಾಸ್ತಿಯಾಗಿ ಬಳಸೋದ್ರಿಂದ. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡಿರುವಂತಹ ಮೆಹಂದಿಯನ್ನು ನಾನು ಕಬ್ಬಿಣದ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಬ್ಬಿಣದ ಬಾಣಲಿಯಲ್ಲಿ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ರುಬ್ಕೊಂಡಿರುವಂತಹ ಮೆಹಂದಿನ ಕಬ್ಬಿಣದ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲರೂ ಕೂಡ ಬಳಸು ಬಳಸ್ಬೋದು, ಮಕ್ಕಳು ಕೂಡ ಬಳಸ್ಬೋದು. ಇವಾಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕೂಡ ನಿಮಗೆ ಹೇ ಬಿಳಿ ಕೂದಲಿನ ಸಮಸ್ಯೆ ಜಾಸ್ತಿಯಾಗಿ ಕಾಣಿಸೋದ್ರಿಂದ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ರುಬ್ಕೊಂಡಿರುವ ಮೆಹಂದಿಗೆ ನಾನು ಇಂಡಿಗೋ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಂಡಿಗೋ ಪೌಡ್ರು ಕೂಡ ಒಂದು ಗಿಡದ ಎಲೆ ಅಷ್ಟೇ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಂಡಿಗೋ ಪೌಡ್ರನ್ನ ಬಳಸೋದ್ರಿಂದನೂ ಕೂಡ ಯಾವುದೇ ಸೈಡ್ ಎಫೆಕ್ಟು ಆಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಹಾಕ್ಕೊಂಡು ಒಂದು ಗಂಟೆ ಇರೋದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಈ ಥರ ಮಾಡಿ ನೋಡಿ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನೈಟ್ ಹಾಗೆ ಇಟ್ಕೋಬೇಕು. ಒಂದು ನೈಟ್ ಆದಮೇಲೆ ನೀವು ಅಪ್ಲೈ ಮಾಡ್ಕೋಬೇಕು. ಆವಾಗಲೇ ಕಲರ್ ಚೆನ್ನಾಗಿ ಬರೋದು, ಕಪ್ಪಾಗೋದು. ಫಸ್ಟ್ ಡೇ ನೀವು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಲರ್ ಬರೋಲ್ಲ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಗಂಟೆ ಇರದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿರುವಂತಹ ಮೆಹಂದಿನ ನಾನು ಮುಚ್ಚಿಟ್ಕೊಳ್ತಾ ಇದ್ದೀನಿ. ಒಂದು ನೈಟ್ ಹಾಗೆ ಮುಚ್ಚಿಟ್ಕೋಬೇಕು. ನೆಕ್ಸ್ಟ್ ಡೇ ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಕಲರ್ ಕೂಡ ಚೇಂಜ್ ಆಗಿದೆ ಅಂತ. ಡಾರ್ಕ್ ಆಗುತ್ತೆ, ನಿಮಗೆ ಕಪ್ಪು ಕಲರ್ ಬರುತ್ತೆ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಇವಾಗ ಮಕ್ಕಳಲ್ಲಿ ಜಾಸ್ತಿಯಾಗಿ ಬಿಳಿ ಕೂದಲಿನ ಸಮಸ್ಯೆ ಕಾಣುತ್ತೆ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಜಾಸ್ತಿಯಾಗಿ ಕೆಂಚು ಕೂದಲಿದೆ. ಈ ಕೂದಲಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬಿಳಿ ಕೂದಲಿರುವವರು ಕೂಡ ಅಪ್ಲೈ ಮಾಡ್ಕೋಬೋದು. ಇದಕ್ಕೆ ಹಾಕ್ಕೊಂಡು ನಾನು ಎರಡು ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿ, ನಿಮಗೆ ನ್ಯಾಚುರಲಾಗಿ ಕಪ್ಪಾಗುತ್ತೆ, ತುಂಬ ಚೆನ್ನಾಗಿ ಕಪ್ಪಾಗುತ್ತೆ. ನಿಮಗೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ. ಎರಡು ಗಂಟೆ ಬಿಟ್ಟು ನಾನು ಬರೀ ನೀರಲ್ಲಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕೂದಲು ಕೂಡ ಚೆನ್ನಾಗಿ ಕಪ್ಪಾಗಿದೆ. ನೆಕ್ಸ್ಟ್ ಡೇ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಮೈಲ್ಡ್ ಶಾಂಪಲ್ಲಿ ತೊಳ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank.